ಕಾವೇರಿ ನೀರು ಆಂಧ್ರ ಮೇ ಆತಾ ಹೈ. ಕಾವೇರಿ ನೀರು ಬರ್ತಾ ಇಲ್ಲಿ.
ಗಾಡಿನಾಗ ಆ ಹುಳ ಲೈಫಲ್ಲೇ ನೋಡಿಲ್ಲ.
ಇದು ಮುಟ್ಟಿದ್ರೆ ರೌಂಡ್ ಆಗುತ್ತಲ್ಲ. ನೀವಿಬ್ರು ಕಿಚನ್ ಬರ್ಬೇಕು, ನಾನು ಒಬ್ಳೇ ಮಾಡ್ತೀನಿ ಟೀನ.
ರೋಡಲ್ಲಿ ಹೋಗು ಸ್ಟ್ರೀಟ್.
ನೋಡಲ್ ಫುಲ್ ಡೌನ್ ಅಷ್ಟೇ. ಗುಡ್ಕೊಂಡು ಗುಡ್ಕೊಂಡು ಹೋಗ್ಬಿಡ್ತೀಯ ಇವಾಗ ನೀನು ಬಿದ್ದಿದ್ಯಾ ಅಂತ.
ನೈಟಲ್ಲಿ ಸ್ಟಾರ್ಸ್ ಜೊತೆ ಮಲ್ಕೊಳ್ಳೋದು.
ಫ್ಯಾನ್ ಗೀರೆಲ್ಲ ಬೇಕಾಗೇ ಇಲ್ಲ, ಎಷ್ಟು ತಣ್ಣಗಿತ್ತು.
ಹೌದಾ?
ಅಲ್ಲಿ ನೆನ್ನೆ ಫುಲ್ ಮೂನ್ ಇತ್ತು. ಅಲ್ಲಿ ಸ್ಕೈ ಎಲ್ಲ ಎಷ್ಟು ಒಂಥರ ಲೈಟ್ ತರ, ಬ್ರೆಡ್ ಲೈಟ್ ತರ.
ನಾನು ಒಂಥರ ಬೆಡ್ ಲೈಟ್ ಹಾಕೊಂಡು
ಏನ್ ಹೇಳ್ತೀರಾ ಅಂದ್ರೆ ಇಲ್ಲಿ
ನೀನೊಂದ್ಸರಿ ಅದ್ ಮೇಲೆ ಆ ಥರ ಎಕ್ಸ್ಪೀರಿಯನ್ಸ್ ಮಾಡಿದ್ರೆ ಗೊತ್ತಾಗುತ್ತೆ.
ನೀನ್ ಅದ್ದಿ ಜೊತೆ ಮಲ್ಕೋ, ನಾವೆಲ್ಲ ಮೇಲೆ ಹೋಗಿ ಮಲ್ಕೊಂತೀವಿ ನಾ ಇವತ್ತು.
ಯಾವಾಗ ಆಯ್ತಲ್ಲ ಟೈಮ್.
ನೆಕ್ಸ್ಟ್ ಟೈಮ್ ಅಂದಾಗ
ಹಾ, ನೆಕ್ಸ್ಟ್ ಟೈಮ್
ಈ ಏಮೋ
ರಂಜನ್,
ತೇಜು.
ನೆಕ್ಸ್ಟ್ ಟೈಮು ಎಲ್ಲರೂ ಮೇಲೆ ಮಲ್ಕೊಂಬಿಡೋಣ.
ಹ್ಮ್
ಹೌದು, ನಿನ್ನೆನೆ ಎಲ್ಲರೂ ಮೇಲೆ ಮಲ್ಕೊಂಬನ್ನಿ.
ಏನಾಗಿದೆ ಉಜ್ಜು ಹಾಲು?
ಏ, ಏನು ಕೆಳಗಡೆ ಆ ಥರ ಕಾಣಿಸ್ತಾ, ಬಟ್ ಮೇಲೆ ಏನು ಹಂಗಿದೆ?
ಏ ಏನಾಗಿಲ್ಲ, ಸ್ಮೆಲ್ ಬಂದ್ಬಿಡುತ್ತೆ.
ಹೌದಾ?
ಹ್ಮ್
ಬಟ್ ಇದ್ಯಾಕೆ ಇದ್ರಲ್ಲಿ ಬರ್ತಾ ಇಲ್ಲ?
ನಂಗೂ ಹಂಗೆ ಅನಿಸ್ತಾ ಇದೆ.
ಹೊಡೆದೋಗಿದ್ಯಾ?
ನಾನು ಎಷ್ಟು ಸತಿ ಹೇಳ್ದೆ ನಿನಗೆ.
ಏ ಆ್ಯಕ್ಚುಲಿ ಒಡ್ದೋಗಿಲ್ಲ.
ಏ, ನಮ್ಮ ಮನೇಲಿ ಯಾವತ್ತೂ ಒಡ್ದೋಗಲ್ಲ ಈ ಥರ.
ಹಂಗ್ ಬಟ್ ಹಂಗ್ ಡೈರೆಕ್ಟ್ ಆಗಿ ಅಂದ್ರೆ ರಿಸ್ಕ್ ಫ್ಯಾಕ್ಟರ್ ಸುಮ್ಮನೆ.
ಏ ಇಲ್ಲ, ನಮ್ಮನೇಲೂ ಹಿಂಗೆ ಮಾಡ್ತೀನಿ ನಾನು, ನಿಜಾಗ್ಲೂ ಡೈರೆಕ್ಟಾಗೆ ಮಾಡ್ತೀನಿ.
ಡೈರೆಕ್ಟ್ ನೋಡಿ ಅವಳು ಇವಾಗ ಬಿಟ್ಬಿಟ್ಟಿತ್ತು.
ನಾನು ಇವಾಗ ಹೋಗ್ತೀನಪ್ಪ, ನಾನು ಹಾಲು ಅದಕ್ಕೆ ಮುಟ್ಟೆ ಇಲ್ಲ.
ಇವ್ರು ಯಾಕೆ ಒಂದೇ ಲೀಟರ್ ತಂದಿರೋದು ಹಾಲು?
ಇಲ್ಲ, ತಂದಿದ್ದಾರೆ.
ಏ
ಮತ್ತೆ ಎತ್ಬಿಡು, ಅದನ್ನ ಹೊಡೆದೋಗಿದೆ.
ಏ
ಏ ಹಾಲು.
ಹೌದು. ಏ, ಪಾಲ್ ಪುಡಿಪೇಶಿಂది. ನಿಜಂగా ನಿಜ.
ಈ ಹೇಮ ಹೇಳಿ ಹೇಳಿನೇ ಹಾಲು ಒಡ್ದೋಗಿದ್ದು.
ಏ ಇಲ್ಲ ಇಲ್ಲ, ಏ
ಈ ಹೇಮ ಹೇಳಿ ಹೇಳಿನೇ ಹಾಲು ಹೊಡೆದೋಗಿದೆ.
ಈ ಹೇಮ ಹೇಳಿ ಹೇಳಿನೇ ಹಾಲು ಒಡ್ದೋಗಿದ್ದು. ಒಡ್ದೋಗುತ್ತೆ ಒಡ್ದೋಗುತ್ತೆ ಒಡ್ದೋಗೆ.
ಹಾಲು ಹೊಡ್ದಿಲ್ಲ, ಸುಮ್ಮನೆ ಇರೋಜ್ಜು.
ಏ ಹೊಡ್ ಏ ಹೊಡ್ ಯಮ್ಮ, ನೀನ್ ಹೆಂಗ
ಏ ಒಡ್ದೋಗಿದೆ.
ಈ ಹಾಲ್ ಈ ಹಾಲ್ ಮತ್ತೇನು?
ಹೊಡೆದೋಗಿರುತ್ತೆ?
ಈ ಹಾಲು ಹೊಡಿಬೇಕಾಗಿತ್ತು ತಾನೆ?
ಇದ್ಯಾಕೆ ಹೊಡೆದೋಯ್ತು ಮತ್ತೆ?
ಆ ಪಾತ್ರೆ ಯಾವ್ದಾದ್ರು ಮಸಾಲೆ ಪಾತ್ರೆ ಆಗಿರುತ್ತೆ, ಅದ್ರಲ್ಲಿ ಹೋಗಿ ಟೀ ಕಾಫಿ ಮಾಡಬಾರ್ದು. ಟೀ ಕಾಫಿ ಮಾಡಿದ್ರೆ ಟೀ ಕಾಫಿ ಮಾಡಬೇಕು.
ನಾನು ಹೇಳ್ದೆ ಅದನ್ನ ತಗೋ ಅಂತ ಅಂದೆ. ಸುಮ್ಮನೆ ಹದಿನೆಂಟು ವರ್ಷ ಆಯ್ತು ಅಮ್ಮಂಗ್ ಮದ್ವೆ. ತಿನ್ಸು, ವಿಡಿಯೋ ಮಾಡ್ತಾವಳೆ, ತಿನ್ಸು.
ಏನ್ ತಿಂತಾ ಇದೆಯಾ ಬ್ರೇಕ್ಫಾಸ್ಟು?
Idli and chop.
Idli and chops. ನೀನೇನು ತಿಂತಾ ಇದೆಯಾ?
Pasta.
ಹೇಳೋದು ಯಾರು?
Makeup Rani is doing our makeup jeera rice. Makeup Rani ಅಲ್ಲ, ನಮ್ಮ ಉಜ್ಜು ಸ್ಕಿನ್ ಇರೋದೇ ಹಿಂಗೆ, ಯಾವಾಗಲೂ ಶೈನ್ ಹೊಡಿತಾ ಇರುತ್ತಲ್ಲ ಏಮ.
ಹೌದು ಹೌದು ಹೌದು, natural beauty.
Natural beauty is doing natural jeera rice. Ujju ಬಂದೇ ಮಾಡ್ಬೇಕು, ನಮಗೆಲ್ಲ ಬರಲ್ಲ. ಇವಳೇ ಕುಕ್ಕಿಂಗ್ ಎಕ್ಸ್ಪರ್ಟ್, ಅದಕ್ಕೆ ನಾವ್ಯಾರು ಮಾಡಿಲ್ಲ.
ಯಾಕಂದ್ರೆ ಚೆನ್ನಾಗ್ ಬಂದಿಲ್ಲ ಅಂತ ಅಂದ್ರೆ ಇವಳೇ ಮಾಡಿದ್ದು ಅಂತ ಅನ್ಬೋದಲ್ಲ.
ಹಂಗಲ್ಲ, ನಾವು ನಾವು ಮಾಡಿದ್ರೆ ಎಷ್ಟು ಕಂಪ್ಲೇಂಟ್ಸ್ ಇರುತ್ತೆ.
ಹಂಗಲ್ಲ, ಇರು ನಿಮಿಷ. ಯಾಕೆ ಅಂದ್ರೆ ನಾವು ಮಾಡಿ ಚೆನ್ನಾಗಿಲ್ಲ ಅಂದ್ರೆ ನನ್ ಗಂಡ, ಹೇಮ ಗಂಡ ಯಾರು ಬೈಯಲ್ಲ. ಇವ್ರು ಇದಾರಲ್ಲ ಇವರು, ಇವರು ನಮ್ಮಿಬ್ಬರನ್ನ ಬೈದಿ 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 ದೊಡ್ಡ ಕತೆ ಮಾಡ್ಬಿಡ್ತಾಳೆ ಅಲ್ಲ ಹೇಮ?
ಹೌದು ಹೌದು, ನಮ್ಮ ಅತ್ತೆ ಆಗಿರ್ತಾಳೆ ಅವಳು.
ಅದೇ ಅವ್ರು ಮಾಡಿ ಚೆನ್ನಾಗಿ ಬಂದಿಲ್ಲ ಅಂದ್ರೆ ಯಾರು ಬೈಯಲ್ಲ, ಎಲ್ಲರಿಗೂ ಭಯ. ಆ ಥರ ನಾನೇನು ಕೆಲಸ ಮಾಡ್ತಾನೆ ಅನ್ಕೊಂಡ್ಬಿಡ್ತಾರೆ ಹೇಮ ಇವಾಗ ನಾನು ಬರೀ ವ್ಲಾಗ್ ಮಾಡ್ತಾ ಇದ್ದೀನಿ ಅಂತ.
ಆಕ್ಚುಲಿ ಅವ್ಳು ಬರೀ ವ್ಲಾಗೇ ಮಾಡ್ತಾ ಇರೋದು, ಏನು ಕೆಲಸ ಮಾಡ್ತಾ ಇಲ್ಲ.
ಅದಕ್ಕೆ ಇವ್ಳು ಹೇಳ್ತಾ ಇದ್ದೀನಿ ಹೆಂಗೆ ಜೀರಾ ರೈಸ್ ಮಾಡಬೇಕು ಅಂತ.
ನಾನು ನಾನು ಕೆಲಸ ಮಾಡೋಕೆ ಇವ್ರು ವ್ಲಾಗ್ ಮಾಡಲ್ಲ, ಇವ್ರು ಕೆಲಸ ಮಾಡೋಕೆ ನಾನು ವ್ಲಾಗ್ ಮಾಡ್ತೀನಿ. ಜಾಸ್ತಿ ಕೆಲಸ ಮಾಡೋದ ದೀಪಕ್ಕೆ.
ಹ್ಮ್ ಅಲ್ಲಿ ತೋರ್ಸು ಹೋಗು.
ರಂಜನ್ ಮತ್ತು ಮೋಹನ್ ಆಚೆ ಹೋದ್ರು, ಕಸ ಎಲ್ಲ ಆಚೆ ಹಾಕಿಟ್ಟು ಮಲ್ಕೊಂಡಿದ್ದಾರೆ.
ಆಚೆ ಕುತ್ಕೊಂಡಿದ್ದಾರೆ ರಂಜನ್ ಮೋಹನ್ ಆಚೆ.
ಹಾಂ ಹ್ಞೂ
ಹೌದಾ?
ಆ ಇಬ್ರು ತಾತ ಜೊತೆ ಕುತ್ಕೊಂಡಿದ್ದಾರೆ.
ಏನದು ಬಗ್ಗೆಲ್ಲ ನೋಡ್ತಾ ಇದ್ದೆ, ಹಂಗೆಲ್ಲ ನೋಡಬಾರ್ದು.
ಈ ಸ್ಮೆಲ್ ಹೋಗ್ಬೇಕು ನಮಗೆ ಅದಕ್ಕೆ.
ಏನ್ ಸ್ಮೆಲ್ಲು?
ಗೀ
ತುಪ್ಪ
ಅದಕ್ಕೆ ಫ್ರೈ ಮಾಡ್ತಾ ಇದ್ದೀನಿ. ತಾಯಿ
ಗೀ ಸ್ಮೆಲ್ಲು, ಬಾ ಸ್ಮೆಲ್ಲು ಹೋಗ್ಬೇಕು ಮಾಡು.
ಏ, ಇದು ಬಿಸಿ ಇಡ್ಲಾ?
ಇಡಿ ಇಡಿ.
ಆಯ್ತಲ್ಲ ಸ್ವಲ್ಪ ಹೊತ್ತು. ಏ, ಪಾತ್ರೆ ನಾನು ತೊಳಿತೀನಿ ಈ ಕಡೆ.
ಏ ನಾನು ತೊಳಿತೀನಿ ಬನ್ನಿ, ನಾನು ತೊಳಿತೀನಿ, ನೀವು ಅದೆಲ್ಲ ಬಿಸಿ ಇಡಿ, ಪರವಾಗಿಲ್ಲ. ಆಮೇಲೆ
ಏ ಹೀಗೆ ಬಿಸಿ ಇಡ್ಬೇಡ, ಏನಕ್ಕೆ?
ಇದೆಲ್ಲ ಮಾಡೋ ಅಷ್ಟರಲ್ಲಿ ಲೇಟ್ ಆಗುತ್ತೆ. ಮೂರ್ ನಾಲ್ಕು ಬಿಸಿ ಮಾಡಿ.
ಏನ್ ಲೇಟ್ ಆಗಲ್ಲ.
ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಲಾಸ್ಟ್ ವಿಡಿಯೋ ರೆಸ್ಪಾನ್ಸ್ ಕೂಡ ತುಂಬಾ ಚೆನ್ನಾಗಿತ್ತು. ಎಸ್, ನಾವು ಯಾರು ಹುಡುಗಿರೆಲ್ಲ ಚೆನ್ನಾಗಿ ಅಡ್ಜಸ್ಟ್ ಆಗಿದ್ದಾರ, ಬೇರೆ ಹುಡುಗಿರೆಲ್ಲ ಈ ಥರ ಜೊತೆನಲ್ಲಿ ಇರೋದಿಲ್ಲ ಅಂತಾರೆ ಯೂಶ್ವಲಿ ಇರ್ತಾರೆ. ಬಟ್ ನಾ ನಮ್ಮದ್ರಲ್ಲಿ ಫ್ರೆಂಡ್ಸ್ ಬಂದು ನಮ್ಮ ಹಸ್ಬೆಂಡ್ಸ್ ಎಲ್ಲರೂ friends, biking friends or they are friends. ಅವ್ರ ಮೂಲಕ ನಾವೆಲ್ಲ ಫ್ರೆಂಡ್ಸ್ ಆಗಿರೋದು ನೋಡಿದ್ರೆ ನಾವೇ ಅವರೆಲ್ಲರಿಗಿಂತ ಜಾಸ್ತಿ ಕನೆಕ್ಟೆಡ್ ಆಗಿಬಿಟ್ಟಿದ್ದೀವಿ. It's good actually somewhat ಎಲ್ಲ ಲೈಕ್ ಮೈಂಡ್ಸೆಟ್ಟು, ಒಬ್ಬೊಬ್ಬರು ಒಂದೊಂದು ಥರ ಇದ್ದೀವಿ. ಈ ಗ್ರೂಪಲ್ಲಿ ಎಲ್ಲರಿಗಿಂತ ಚಿಕ್ಕವ್ರು ಅಂದರೆ ಉಜ್ವಲಾನೇ. ನಾನು ಯಾವ ಏಜ್ ಎಲ್ಲ ಮೆನ್ಷನ್ ಮಾಡಲ್ಲ, ಬಟ್ ಎಲ್ಲರಿಗಿಂತ ಚಿಕ್ಕವ್ರು ಅವರೇ. ಆ್ಯಂಡ್ ಆಲ್ಸೋ ನಾವು ಸ್ಯಾಟರ್ಡೇ ಹೋಗಿದ್ದು ಈವ್ನಿಂಗು, ಸ್ಯಾಟರ್ಡೇ ಈವ್ನಿಂಗ್ ಅಡುಗೆ ಮಾಡ್ಕೊಂಡು ಹೋಗಿದ್ವಿ. ಸೊ ಅದೇ ಆಯಿತು. ಸೊ ಸಂಡೇ ಅಲ್ಲಿ ಮುಗಿಸ್ಕೊಂಡು ನಾವು ಈವ್ನಿಂಗ್ ಸಿಕ್ಸ್ ತರ್ಟಿ ಹಾಗೆ ಬಿಟ್ಟಿದ್ದು. ಸೊ ಒನ್ ನೈಟ್ ಸ್ಟೇ ಅಷ್ಟೇ ಮಾಡಿದ್ದು. ಏನ
ಇಲ್ಲಿ ಮಳೆ ಮಣ್ ಮಣ್ ಸ್ಮೆಲ್.
ಜೀರಾ ರೈಸ್ ಸ್ಮೆಲ್ ಬರ್ತಾ ಇದೆ.
ಅವಳ ಅಡ್ಗೆ ಸ್ಮೆಲ್ ಕೇಳಿದ್ರೆ ನಮ್ಮ ಮಣ್ಣು ಸ್ಮೆಲ್ ಕೇಳ.
ಇಲ್ಲಿ ಅದೇ ತರ ಮತ್ತೆ ಬರ್ತಾ ಇರೋದು ಆಚೆ.
ಇಲ್ಲಿ ಆಕ್ಚುಲಿ ಗ್ರಾಸ್ ಇದೆಯಲ್ಲ, ಅಷ್ಟೊಂದು ಮಣ್ಣು ಸ್ಮೆಲ್ ಬರಲ್ಲ. ಒಳ್ಳೆ ಮಳೆನಪ್ಪ, ಸಖತ್ತಾಗಿದೆ. Crazy weather.
Deepu, Kaveri ನೀರು ಬರುತ್ತೋ?
ಕಾವೇರಿ ನೀರಾ? ಏನ್ ಮಾತಾಡ್ತಾ ಇದ್ದೀರಾ? ಹೋಶ್ ಮೇ ಹೈ ಅಪ್ ಕಾವೇರಿ ನೀರು ಆಂಧ್ರ ಮೇ ಆತಾ ಹೈ.
ಅವ್ರಂದ್ರು ಒಂದ್ರಲ್ಲಿ ಕಾವೇರಿ ನೀರ್ ಬರುತ್ತೆ, ಒಂದ್ರಲ್ಲಿ ನಾರ್ಮಲ್ ನೀರ್.
ಫೋನ್ ಬೋಲ
ಮಚ್ಚ, ಕಾವೇರಿ ನೀರು ಬರ್ತೈತಾನೆ ಇಲ್ಲಿ?
ಕಾವೇರಿ ನೀರು ಬರುತ್ತಂತೆ ಇಲ್ಲಿ.
ಇಲ್ಲಿ ಕಾವೇರಿ ನೀರು ಬರ್ತೈತಾ?
ನಂಗೆ ಫುಲ್ ಖುಷಿ ಆಗ್ಬಿಡ್ತು.
ಓ, ಎರಡೇ ಟ್ಯಾಪ್ ನೋಡ್ಬಿಟ್ಟು ಕಾವೇರಿ ನೀರು ಫಿಕ್ಸ್ ಆಗ್ಬಿಟ್ಟಾರ ಅವರೇನೆ.
ಹ್ಮ್ ಕಾವೇರಿ ನೀರೆಲ್ಲ ಬರುತ್ತೆ ಇಲ್ಲಿ. ನಮ್ದು ಇವಾಗ ಬರ್ತಾ ಇದೆ.
ಕುಡಿಯೋ ನೀರು ಬರುತ್ತೆ, ಕುಡಿಯೋ ನೀರು
ಕುಡಿಯೋ ನೀರಾ?
ಒಂದು, ಇನ್ನೊಂದು ಸಿಂಟೆಕ್ಸ್.
ಹೌದಾ? ಓ,
ರಂಜನ ರೂಮ್ ಮಾತ್ರ ಕ್ರೇಜಿ ಆಗಿದೆ.
ಏನಕ್ಕೆ ಎರಡೇ ಟ್ಯಾಪ್ ಇರೋದು ಮಚ್ಚ?
ಹ್ಮ್
ಟೂ ಟ್ಯಾಪ್ಸ್.
ಒಂದು ಇದು ಸಂಪದ ಮಗ ಟ್ಯಾಂಕ್
ಹಾ,
ಸಿಂಟೆಕ್ಸ್ ಇಂದ ಟ್ಯಾಂಕ್ ಇಂದ ಬರುತ್ತೆ.
ಟ್ಯಾಂಕಿಂದ ಬರುತ್ತೆ, ಇನ್ನೊಂದು ಬೋರ್ ಹಾಕ್ದಾಗ ಬರುತ್ತೆ.
ಇಲ್ಲಿ ಬೋರ್ವೆಲ್ ಕೂಡ ಇದೆಯಾ?
ಓ
ನೀವು
ಅಂದ್ರೆ
ಬೋರ್ವೆಲ್.
ಬೋರ್ವೆಲ್ ಹಾಕ್ಸಿದ್ದೀರಾ?
ಇಲ್ಲಿ ನಮ್ಮ ಸಪ್ರೇಟ್ ಅಲ್ಲ, ಆ ಕಡೆ ಒಂದು ಊರಿಗೆ ಒಂದು ಹಾಕಿದ್ದಾರೆ.
ಇದು ನಿಮ್ ಡ್ಯಾಡಿ ಅವ್ರ ಊರಲ್ವಾ?
ಹೌದು.
ಇಲ್ಲೇ ಲಾಸ್ಟ್ ಟೈಮ್ ಎರಡು ಗಾಡಿ ನಿಲ್ಸಿದ್ದು, ಏಯ್ಟ್ ಆರು ಸಿಕ್ಸ್ ಫಿಫ್ಟಿ ಆರು.
ಹಾ, ಇಲ್ಲೇ ರಿಯಾ ಅವ್ರ ತಾತ ಊರಜ್ಜಿ, ರಿಯಾ ಅವ್ರ ಊರಲ್ಲ.
ರಿಯಾ ಅವ್ರ ತಾತ ಅವರು, ರಿಯಾ ಅವ್ರ ಊರೇ.
ರಿಯಾ ಊರ.
ಹ್ಮ್
ಅಲ್ಲೇ ತಾತನೂ ಇಲ್ಲ.
ಅವ್ರ ತಾತ ಬಂದಿಲ್ಲ ಇವಾಗ, ಮನೇಲಿದ್ದಾರೆ ಇವಾಗ.
ತಾತ ಮನೇಲಿದ್ದಾರೆ ಬೆಂಗಳೂರಲ್ಲಿ.
ಅವ್ರು ಫಸ್ಟ್ ಹುಟ್ಟಿದಿಲ್ಲ.
ರಿಯಾ ಮನೆ ಇದೆಯಲ್ಲ, ಅದೇ ತಾತ ಅವ್ರ ಮನೆ.
ಅದ್ದಿ ಮಳೆಲೆಲ್ಲ ನೆನಿಬೇಡ.
ಆ ಇಲ್ಲಿ ಬಂದ್ಲು ತಾನೆ ಅಜ್ಜಿನೂ ಅವಾಗ್ಲೂ ಬಂದ್ಲು ತಾನೆ.
ಆ ಅಜ್ಜಿ ತಾತ ಅಲ್ಲ, ಬೇರೆ ಅಜ್ಜಿ ತಾತ, ರಿಯಾ ಅವ್ರ ಅಜ್ಜಿ ತಾತ.
ನಂದೇನೋ ಡ್ಯಾಡಿ ಬಿಡು, ಆಮೇಲೆ ರಿಯಾ ಹೇಳ್ತಾರೆ. ಅದು ತಲೆ ಬರ್ತಿದೆ.
ಸ್ಟಾರ್ಟಿಂಗ್
ಯಾಡ
ಕಲರ್ ಹಾಕಿದ್ದೆ ನೋಡಿ. ಆ ಮನೆಯಲ್ಲ ಕಲ್ತಾನ ಹಾಂ, ಓಕೆ ಓಕೆ. ಫುಲ್ ಹೊಡೆದು.
ಸೂಪರ್.
Are you ready?
S.
ಏ, ಅಲ್ಲಿ ನೋಡಿ, ಇದೆ ಸಖತ್ತಾಗಿದೆ ಪೆದ್ದು.
ಅದು ಅಷ್ಟೇ ಅಷ್ಟೇ ದೊಡ್ಡ ದೊಡ್ಡ ಕಲ್ಗಳಿದೆ ಅಷ್ಟೇ.
ಹೆಂಗ್ ಹಿಂದೆ ಹೋಗೋದ್ ಮತ್ತೆ?
ನೋಡು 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 ನೋಡು.
ಅಲ್ಲ, ಫ್ಲಾಟ್.
ಬೆಟ್ಟದ ಮೇಲೆ ಕಾರ್ ಹಚ್ಕೊಂಡೇ ಬಂದ್ಬಿಟ್ರು ಡಿ ವಿ. ನೀವು ನೋಡ್ದಂಗೆ ನೋಡಿ, ಅದೇ ರೂಟ್. ಸಖತ್ ಗ್ರೀನ್ರಿ ಇದೆ, ಸಖತ್ತಾಗಿದೆ ಊರಂತೂ. ಫುಲ್ಲು ಎಲ್ಲ ಮೋಡ, ಕ್ಲೌಡ್ಸ್ ಎಲ್ಲ ಮೂವ್ ಆಗ್ತಿದೇನೋ ಅನ್ನೋ ಥರ ಅನ್ಸುತ್ತೆ. ಇದು ಕಚ್ಚ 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 ಸೌಂಡ್ ಎಲ್ಲಿ ಗೊತ್ತಾ ಬರ್ತಾರದಿಲ್ಲೇ? ಕಚ್ಚ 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 ವೀಡಿಯೋ ಇಂದ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಇದು. ರೋಡ್ ಇದು, ಈ ಕಡೆಯಿಂದನೇ ಬಂದಿದ್ದು ನಾವು. ಕಂಪ್ಲೀಟ್ಲಿ ಮನೆಗಳೇ ಇಲ್ವಲ್ಲ ಇಲ್ಲಿ. ಅದು ದೇವಸ್ಥಾನ ಕನ್ಸ್ಟ್ರಕ್ಟ್ ಮಾಡ್ತಾ ಇದ್ದಾರೆ, ತುಂಬ ಸಖತ್ತಾಗಿದೆ. ಅಲ್ಲೋಡು ಮತ್ತೆ ಕಚ್ಚ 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 ಕಚ್ಚ. ನಾನು ಮಾತಾಡ್ತಾ ಇದ್ದೀನಿ, ನನ್ನ ವೀಡಿಯೋ ಕಚ್ಚ ಕಚ್ಚ ಸೌಂಡ್ ಬರ್ತಿದೆ, ಇವ್ರು ತಿಂತಾ ಇರೋದು ಅಂತ ಹೇಳ್ತಾ ಇದ್ದೀನಿ. ಇದೇ ಬೆಟ್ಟ ಮೇಲೆ ಅದ್ದಿ ಒಬ್ಬೊಬ್ಬನೇ ಅಲ್ಲೆಲ್ಲನೋ ಜಾರ್ ಬಿಡ್ತೀಯ ಬಾರೋ.
ಅವ್ನು ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದಾನೆ ಎಲ್ಲ ಕಡೆ ಏನೇನಿದೆ.
ಮತ್ತೆ ಬಟ್ಟೆ ಚೇಂಜ್ ಮಾಡ್ಬೇಕಂತ. ಏ ರಿ ಏ Riya two point two Riya two point two ಆಗ್ಬಿಟ್ಟಿದಲ್ಲ. ಇವನಂತೂ ಬಿಡು, ಫಸ್ಟಿಂದ ಫೋರ್ ಪಾಯಿಂಟ್ ಓನೇ.
ಏನೋ ಕಂಡಿಡ್ದಿದ್ದಾನೆ.
ಏನೋ ನೋಡ್ತೆ ಅಂಥದ್ದು.
ಇನ್ಸೆಕ್ಟ್ ನಾನು ಲೈಫಲ್ಲೇ ನೋಡಿಲ್ಲ ಡ್ಯಾಡಿ. ಈ ಥರ
ಹ್ಞೂ,
ಓ, ಅದ ಬಸವನುಳ,
I didn't even saw.
ಬಸವನುಳ ಅಂತಾರ ಚಿನ್ನ ಅದನ್ನ.
Daddy, ನಂಗೆ ಆ ಹುಳ ಲೈಫಲ್ಲೇ ನೋಡಿಲ್ಲ.
ಇದು ಮುಟ್ಟಿದ್ರೆ ರೌಂಡ್ ಆಗುತ್ತಲ್ಲ ಅದ.
ನನ್ನ ಲೈಫಲ್ಲಿ ನೋಡಿಲ್ಲ ನಾನು.
ನಿನ್ ಲೈಫಲ್ಲಿ ನೋಡ್ತಾ ಇರೋ ದಿನ ಬೇಜಾನಿದೆಯೋ?
ಇಲ್ಲ, ಇದು ಫಸ್ಟ್ ಟೈಮ್ ಮಾಡ್ತಾರೆ ಈ ಈ
ನಿಮ್ಮ ಡ್ಯಾಡಿ
ಇದು
ಹುಳ.
ಹ್ಮ್ ನೋಡಿ, ಎತ್ಕೊಂಡು ಹೋಗ್ಬಿಟ್ಟು ಜೋಬಲ್ಲಿ ಹಾಕೊಂಡು.
ಹಾ ಸರಿ.
ಏಯ್, ಅವನು ಗೊತ್ತಾಗಲ್ಲ ಲಿಟ್ರಲಿ.
ಮೂವರು ಹೋಗ್ತಾರೆ ನೋಡಿ, ಎಲ್ಲ ಬೆಟ್ಟನು ಕಾಣಿಸ್ತಿದೆ.
ಲೈಫಲ್ಲೇ ನೋಡಿಲ್ಲ ಅಂತ.
ಹ್ಮ್, ಅಲ್ಲಿ ಅಲ್ಲಿ ಇದು ಫಸ್ಟ್, ಅದು ಸೆಕೆಂಡ್, ಇಲ್ಲ ಅದು ಸೆಕೆಂಡ್, ಅದು
ಆಕ್ಚುಲಿ ನಿಮ್ಮೂರ್ಗಿಂತ ಚೆನ್ನಾಗಿದೆ ಕಣೋ ಈ ಊರು, ನಿಮ್ಮೂರ್ಗಿಂತ ಮಸ್ತ್ ಇದೆ.
ಹ್ಮ್ ಹ್ಮ್
ಮುಟ್ಲ.
ನಮ್ಮೂರ್ ಬಂದಿದ್ದಲ್ಲ ಇವಾಗ ಮಳೆಗಾಲದಲ್ಲಿ ಬಂದಿದ್ದಲ್ಲ ಲಾಸ್ಟ್ ಟೈಮ್.
ಹ್ಮ್, ಲಾಸ್ಟ್ ಟೈಮ್ ಬಂದಿದ್ನಲ್ಲ.
I can't find anything. ಏ, ಇಲ್ಲಿ ನೋಡು. ಇನ್ನೊಂದು ಟ್ರೈನ್.
ಯಾವ ದೇವಸ್ಥಾನ ಇದು?
ವೇಣುಗೋಪಾಲ್ ಸ್ವಾಮಿ.
ಏನ್ ಅಪರೂಪಕ್ಕೆ ಕೆಲಸ ಮಾಡ್ತಾ ಇದೆಯಾ? ಅಟ್ಲೀಸ್ಟ್ ಇದೊಂದು ನಿನ್ನೆಯಿಂದ ನಾನು ಇದೇ ನೋಡಿದ್ ನಿನ್ ಕೆಲಸ
ವಾ
ಹೇಳಿ ಇನ್ನೊಂದ್ಸತಿ ಹೇಳು.
ಮಾಡೋದು.
ಇನ್ನೊಂದು.
ಪರವಾಗಿಲ್ಲ, ಅವಳಿಗೆ ಭಯ.
ಏ
ಕರೆಕ್ಟ್ ಆಗಿ ಹೇಳಿದ್ಲು. ಬೆಳಗ್ಗೆಯಿಂದ ಏನೋ ಕೆಲಸ ಮಾಡಿಲ್ಲ, ಇದೇ ಫಸ್ಟ್ ವ್ಲಾಗ್ ಮಾಡ್ತಾ ಇರೋದು.
ಕಾಣಿಸ್ತಾರೆ ತಾನೇ ನೋಡು, ಇಲ್ಲ ಅಂದ್ರೆ ಕಾರಲ್ಲಿ ಹೋಗುತ್ತೆ.
ಬೆಳಗ್ಗೆನ ಅಲ್ಲ, ಆಕ್ಚುಲಿ ನಿನ್ನೆಯಿಂದ ನಿನ್ನೆಯಿಂದ ಈಗ್ಲೇ ಕೆಲಸ
ಎತ್ತಿಕೋ ಅಲ್ಲ, ಎತ್ತಿಕೋ ಅಲ್ಲ, ಎತ್ಕೋ
ಎಕ್ಸ್ಟ್ರೀಮ್ ಕ್ಯಾಮ್ರಾ ಬರುತ್ತೆ ಎಲ್ಲರ ಮುಂದೆ
ಏಯ್ ಏ ಹೆಂಗ ಅನ್ಸ್ತು ಎಲ್ಲಾರ್ಗು ರಂಜನ್
ಎತ್ತಿಕೋ ಎತ್ತಿಕೋ.
ಎತ್ತಿಕೋ ಎತ್ತಿಕೋ ಯಾರು ಹೇಳೋದು?
ಊರು? ನನ್ ಬ್ಲಾಗ್ ಅಲ್ಲಿ ಹೇಳಿ.
ಎತ್ತಿಕೋ ಎತ್ತಿಕೋ ಅಂತ
ಆಲ್ರೆಡಿ ಹೆಂಗ ಅನ್ಸ್ತು ರಂಜನ್ ಅವ್ರ ಊರು?
ಏನೇನು
ಮಿನಿ ವೈನಾಡ್ ತರ.
ಮಿನಿ ವೈನಾಡು
ಈ ಸೀಸನ್ ಅಲ್ಲಿ ಮಾತ್ರ ಅದು ಆ ಥರ.
ಏ ನೀನ್ ನನ್ನ ಬೇಡ.
ನಿಮ್ಗೆ ಹೆಂಗ ಅನ್ಸ್ತು?
ಹಾಕ್ತೀನಿ, ನಿನ್ನೆ ಹಾಕೋದು.
ಅಯ್ಯೋ ಬಂದಿದ್ದಾರೆ ಆಲ್ರೆಡಿ.
ತಮ್ನೇಲಿಂದ ಹಿಡ್ದು ಇಂಟ್ರೋ ಎಕ್ಸಿಟ್ ಎಲ್ಲ ನಿಂದೇ ಬರೋದು.
ಇಷ್ಟ ಆಯ್ತಾ ನಿಮ್ಗೂ? ಇಷ್ಟ ಆಯ್ತಾ?
ಬಟ್ ಅವಾಗ ಇಮ್ಯಾಜಿನ್ ಮಾಡ್ಕೊಂಡ್ರಿ ಮಳೆ ಬಂದ್ರೆ ಈ ತರ ಇರುತ್ತೆ ಅಂತ.
ನಮ್ಮ
ಬಟ್ ಅದಕ್ಕೆ ಅದೇ ತರ ಕ್ರೇಜ್ ಆಗಿದೆ.
ನಂಗಂತೂ ತುಂಬಾ ತುಂಬಾ ತುಂಬಾ
ಮೋಹನ್ ಸೆಕೆಂಡ್ ಟೈಮ್ ಅನ್ಸುತ್ತೆ ಬರ್ತಾ ಇರೋದು ಇಲ್ಲಿ.
ಅಲ್ಲ, ಆ ಬೆಟ್ಟ ಮೇಲೆ ಹೋಗಕ್ಕಾಗಲ್ವಾ?
ಏ, ಇಲ್ಲ ಇಲ್ಲ.
ಏಯ್ ನಂಗಂತೂ ಇವ್ರ ಊರು ಸಖತ್
ಹೋಗ್ಬೋದು. ಕಾರ್ ಇನ್ನೊಂದು ಕೊಡ್ತೀಯಾ ಅಂದ್ರೆ ಹೋಗೋಣ.
ವೆದರ್ ಹಂಗಿದೆ.
ಹಾ, ಈ ವೆದರ್ ಅಂತೂ ಸಕ್ಕತ್ ಇಷ್ಟ ಆಯ್ತು ನಂಗೆ.
ಕೊಡ್ತೀಯಾ?
ಗೊತ್ತಿಲ್ಲ, ಸಕ್ಕತ್ತಾಗಿದೆ ನಿಮ್ಗೂ.
ಅಲ್ಲ.
ಡಿ ವಿ ಥರ್ಡ್ ಟೈಮ್ ಅಲ್ಲ?
ನಾನು ಎಕ್ಸ್ಪೆಕ್ಟೇಷನ್ ಏನೋ ಇಟ್ಕೊಂಡಿದ್ದೆ.
ಥರ್ಡ್ ಟೈಮ್ ಇನ್ನೂ ಜಾಸ್ತಿ ಅನ್ಸುತ್ತೆ.
ಏನೋ ಸಖತ್ತಾಗಿದೆ.
First time bike ride,
ಹಾ,
ಅಯ್ಯ ನಂಗೆ
ಸೆಕೆಂಡ್ ಟೈಮು ನಿಮ್
second ಇವ್ರ ಜೊತೆ, ಇವ್ರು
ಕೊಡೈಕೆನಲ್ ಸ್ಟೇಗಿಂತ ಹಂಡ್ರೆಡ್ ಟೈಮ್ಸ್
ಹ್ಮ್ ಇವಾಗ ಥರ್ಡ್ ಟೈಮ್.
ನೀವಿಬ್ರು ಇಬ್ರೇ ಬಂದಿದ್ದಲ್ಲ.
ಇಷ್ಟ ಆಯ್ತು ಇಲ್ಲಿ.
ಥರ್ಡ್ ಫೋರ್ತ್ ಟೈಮ್ ನೀನ್ ಬರ್ತಾ ಇರೋದು ಅನ್ಸುತ್ತೆ ನನ್ಗೇನೋ.
ಮೂರನೇ ಸರಿನಾ?
ಇವ್ರು ಮೋಹನ್ ಜೊತೆ ಒಂದ್ಸತಿ
ಏ, ಇಲ್ಲ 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 ಇಲ್ಲ, first third time ಇದು ನಿಮ್ಗೆ.
ಮೋಹನ್ ಜೊತೆ first time, third time Mohan ಜೊತೆ ಫಸ್ಟ್, ಇವ್ರ ಜೊತೆ ಸೆಕೆಂಡ್,
third time.
third time,
ಮೌಂದು second time.
Mohan second.
ನಾನು ಫಸ್ಟ್ ಟೈಮ್.
ಡ್ಯಾಡಿ, ಇದನ್ನು ಬಸವ ಊರಣ
ನಂದು ಸೆಕೆಂಡ್ ಟೈಮ್, ನೆನ್ನೆ ಫಸ್ಟ್ ಟೈಮ್, ಇವತ್ತು ಸೆಕೆಂಡ್ ಟೈಮ್.
ಏನ?
ಹಾ, ಇವಾಗ ಹೋಗ್ತೀರಾ?
ಹಾ, ಎಲ್ಲ ಬಸವನುಳ
ಏ
ಅದ್ದಿ ನಿಂಗೆ ಹೆಂಗ್ ಅನ್ಸ್ತು ರಿಯಾ ಅವ್ರ
ಬಸವನುಳ
ಅಚ್ಚುಡಿ క్రేజీగా ఉంది అది.
ಊರು? ಅದ್ದಿ ನಿಂಗೆ ಹೆಂಗ್ ಅನ್ಸ್ತು ರಿಯಾ ಅವ್ರ
ನೋಡಿಲ್ಲ, ಏನೋ ಕೇಳ್ತಾರೆ.
ಅವನು ಸೇಮ್ ಊಟಿ ಕಡೆ
ಊರು? ಆ
ವೆರೈಟಿ ಹುಳಗಳು ನೋಡ್ಬೋದಲ್ಲ,
ಇರ್ತದೆ ಕ್ಲೈಮೇಟ್.
ಚೆನ್ನಾಗ್ ಅನ್ಸ್ತು ನೋಡು.
ಚೆನ್ನಾಗ್ ಅನ್ಸ್ತಂತೆ.
ನಾನು ಅಲ್ಲಿ ಅಂದ್ರೆ ಇವ್ರ ಇವ್ರ ಹಳ್ಳಿ ತರ ಇರುತ್ತೆ ಅನ್ಕೊಂಡ್ಬಿಟ್ಟಿದೆ, ದೀಪು ಅವ್ರ ಹಳ್ಳಿ ತರ.
ಹ್ಮ್ ಇಲ್ಲ, ಇಲ್ಲೆಲ್ಲ ಸ್ವಲ್ಪ ಕಾಂಕ್ರೀಟ್ ಬಿಲ್ಡಿಂಗ್ಸೇ ಜಾಸ್ತಿ. ನಮ್ಮಲ್ಲೆಲ್ಲ ಹಿಂಗಿಲ್ಲ, ಬರೀ ಹೆಂಚು ಮನೆಗಳೆಲ್ಲ ಫುಲ್ ಪ್ರಾಪರ್ ಹಳ್ಳಿ ನಮ್ದು.
ಚಿಕ್ಕ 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 ಮನೆಗಳು ಪ್ರಾಪರ್ ಹಳ್ಳಿ ಅಂದ್ರೆ ಈ ತರ
ನಮ್ದು ಪ್ರಾಪರ್ ಹಳ್ಳಿ ಗುರು. ಅಂದ್ರೆ ನೀನ್ ಹಳ್ಳಿಗೆ ಹೋಗ್ತಾ ಇದ್ದಂಗೆ ಫುಲ್ ಸಗಣಿ ವಾಸನೆ ಬರುತ್ತೆ. ಇಲ್ಲೆಲ್ಲ ಏನು
ಹಾ ಹಾ ಹಾ
ಅದು ಒಂಥರ
ಇಲ್ವೇ ಇಲ್ವಲ್ಲ.
ಹಾ ಹಾ ಹಾ
ಚೆನ್ನಾಗಿರತ್ತೆ,
ಅದು ಫುಲ್
ಹ್ಮ್
ಸಕ್ಕದಾಗಿರತ್ತೆ.
ಹಳ್ಳಿ ಅದು.
ಪ್ರಾಪರ್ ಹಳ್ಳಿ ಅದು.
ಇವ್ರ ಮನೆ ಮಾತ್ರನೇ ಸ್ವಲ್ಪ ಡಿಫ್ರೆಂಟ್ ಆಗಿದೆ, ಮಾಡರ್ನ್
ಮಾಡರ್ನ್ ಆಗಿದೆ.
ರೋಡ್ ಇಲ್ಲದಾಗ ಗೊತ್ತಿಲ್ಲ ನಮ್ಗೆ.
ಅಂದ್ರೆ ಮಾಡರ್ನ್ ಅಂದ್ರೆ ದೊಡ್ಡದಾಗಿದೆ. ಇನ್ನೆಲ್ಲ ಮನೆಗಳು ಬೇರೆ ಬೇರೆ ತರ ಇದೆ.
ಇನ್ನು ಕುತ್ಕೊಂಡು ಗೊತ್ತಾ ಕಾಲ.
ಆ ಥರ ಪ್ರಾಪರ್ ಅಲ್ಲಿ ಚಿಕ್ಕ ರೋಡು, ಆಮೇಲೆ ಅಲ್ಲಿ ಎಲ್ಲ ಆಚೆ ಎಲ್ಲ ಇರ್ತಾರೆ.
ಸರಿ ಬನ್ನಿ ಹೋಗೋಣ, ಆ ರೋಡಲ್ಲಿ ಹೋಗೋಣ.
ಸರಿ, ಆಚೆ
ಆ ರೋಡಲ್ಲಿ
ಆ ಮನೆ
ಜಗಳ ಮಾಡಿ
ಹೋಗಿ
ಆಚೆ ಆ ಜಾಗ ಆ ಥರ ಎಲ್ಲ ಫೀಲ್.
ಕೂತ್ಕೊಂಡಾರ, ಅದು ಚೆನ್ನಾಗಿರತ್ತೆ, ಸಕ್ಕದಾಗಿರತ್ತೆ.
ಸೀನಿಕ್ ಸುಮ್ಮನೆ ಪಿಂಪಲ್ಸ್ ತೋರ್ಸ್ಕೊಡೋಣ.
ಹಾ ಇಲ್ಲಿಂದ ಫೈವ್ ಎಕ್ಸ್ ಹಾಕ್ತೀನಿ, ನೋಡ್ಕೊಳ್ರಪ್ಪ ಇವಳು ಪಿಂಪಲ್ ಎಲ್ಲಾರು.
ತಮ್ಮನೆ ಅದೆಲ್ಲ ದೀಪು
ರಿಯಾ ಟೂ ಪಾಯಿಂಟ್ ಒನ್. ಹೌದು, ಫುಲ್ ಚೇಂಜ್ ಆಗ್ಬಿಟ್ಟವಳು ರಿಯಾ ಇವಾಗ.
ಆಕ್ಚುಲಿ ಸಕ್ಕತ್
ಸಿಕ್ಕಾಪಟ್ಟೆ ಮಾತಾಡ್ತಾಳೆ.
ಏನ್ ರೀಸನ್ ರಿಯಾ ಹೇಳು?
ಆಕ್ಟಿವ್ ಆಗಿದ್ದಾಳೆ. ಕಾರ್ಮಲ್
ಇಲ್ಲ
ಕಾರ್ಮೆಲ್ ಕಾರ್ಮೆಲ್ ಫ್ರೆಂಡ್ಸು.
ಕಾರ್ಮಲೇ ರೀಸನ್ ಮೋಸ್ಟ್ಲಿ ಕಾರ್ಮಲ್ ಅಲ್ಲಿ
ಅವನೆಲ್ಲೋದ ಅವ್ನು ತಿಟೆ.
ಅಲ್ಲಿ
ಬರ ಈ ಕಡೆ ಅಪ್ಪ. ಅವನು ಕ್ರೊಕೊಡೈಲ್ ಹುಡ್ಕಕ್ ಹೋಗಿರ್ತಾನೆ ಈಗ. ಬರೀ ಅದೇ ಚಿಂತೆ ಅವ್ನಿಗೆ, ಅನಿಮಲ್ಸು ಇನ್ಸೆಕ್ಟ್ಸು.
ಜೊತೆ ಆಡೋದು ತಿನ್ನೋದು ಮಾಡಿರ್ತಲ್ಲ, ಅದಕ್ಕೆ.
ಅಯ್ಯಯ್ಯಯ್ಯಯ್ಯಪ್ಪ, ನಿನ್ ಥರ ಚೈನೀಸ್ ಅನ್ಕೊಂಬಿಟ್ಟೇನ ಅವಳ?
ನಾವು ಅಲ್ಲಿ ಹೋಗ್ತೀವಿ ತಾನೆ ಕಾರ್ ಎತ್ಕೊಂಡ್ ಬರಕ್ಕೆ.
ಹ್ಮ್.
ಅಲ್ಲಿ ಮಣ್ಣಲ್ಲಿ ನಿಂಗೆ ಶೀಶಲ್ ಉಟ್ಕೋತೇನೆ.
ಶೀಶಲ್ಲು.
ಈ ತರ ಇದೆ ತಾನೆ ನನ್ನ ಪಾಕೆಟಲ್ಲಿ.
ಏ ಕುಡಿಲಿ.
ಹಾಂ, ಸಾಕಾಗಿದೆ ಮಾತ್ರ.
ಹೋಗೋಣ, ಮಳೆ ಬರ್ತಾ ಇದೆ.
ಹ್ಞೂ, ಚಲೋ.
ಸಮ್ಮರಲ್ಲಿ ಈ ತರ ಇರಲ್ಲ, ತುಂಬಾ ಹ್ಯೂಮಿಡ್.
ಸಾಕ್ ನಡಿ. ಎಷ್ಟ್ ಸತಿ ತಿರುಗುತ್ತೀಯ ಹಿಂಗ್
ತೇಜು ಕೇಳಲೇಬಾರ್ದು.
ತಿರ್ಕೊಂಡು ಒಂದ್ ರೌಂಡ್ ನೀನೇ ಹೋಗಿ. ನಾನ್ ತಿರ್ಗೋದ್ಕಿಂತ.
ನೀವು
ಏನ್ ಹಿಂಗ್ ಮಾಡಿದಾರೆ ಇಷ್ಟು ಫಾಸ್ಟ್ ಆಗಿ ಎಲ್ಲರೂ? ಫಸ್ಟ್ ಪರ್ಸನ್ ನೀವು.
ಸ್ಲೋ ಮಾಡ್ಕೊಂಬಿಡಿ ಅಷ್ಟೇ ಎಲ್ಲ.
ಏನ್ ಸ್ಲೋಮೋ ಮಾಡಕ್ಕಾಗತ್ತೆ ಅದು? ನಾವು ನಂಗೆ ಏನಾದ್ರು ಒಂದ್ ಹೇಳಿದ್ರೆ ನೆಕ್ಸ್ಟ್ ಟೈಮ್ ಮಾಡಬಾರ್ದು.
ಏನೊಂದ್ ಕೆಲ್ಸ ಮಾಡಲ್ಲ ಈ ದೀಪೇಶ್.
ಆ ರಂಜನ್ ಪಾಪ ಎಷ್ಟು ಕೆಲಸ ಮಾಡ್ತಿರ್ತಾರೆ.
ರಂಜನ್ ನನ್ ಗಂಡ ಕೂಡ ಪಾಪ ಎಷ್ಟ್ ಕೆಲ್ಸ
ಮೋಹನ್ ಅಟ್ಲೀಸ್ಟ್ ರಂಜನ್ ಎದ್ದೋಗ್ತಾ ಇದ್ರೆ ಏನ್ ಹೇಳಿ ರಂಜನ್ ಅಂತ. ಇವರು ಎದ್ದೋಳದೇ ಇಲ್ಲ.
ಇವ್ರು ಸುಮ್ನೆ ಫ್ರೆಂಡ್ಸ್ ಎಲ್ಲ ಒಂದ್ ಮನೇಲಿ ಇರ್ಬೇಕು ಅಂತ ಅಂದ್ಬಿಟ್ಟು ಇದ್ರ ನಾಲ್ಕ್ ದಿವಸ ಕೊಡೋಗ್ತಾರ ಅಷ್ಟೇ. ಈ
ನೀನ್ ಮಾತ್ರ ಎದ್ದೋಳದೇ ಇಲ್ಲ ಬೇಬಿ, ನಿಜವಾಗ್ಲು. ರಂಜನ್, ನಿಜ ತಾನೆ?
ಇವ್ರಿಗೆಲ್ಲ ಶಾಕ್ ಕೊಡಕ್ ಇಷ್ಟ ಕೆಲಸ ಮಾಡಿ.
ನಿಜ ತಾನೆ? ಏ ರಂಜನ್ ಅವ್ರೆ, ನೀವ್ ನೀವ್- ನೀವ್ ಯಾರನ್ನೂ ಕೆಟ್ಟವ್ರಂತ ಒಪ್ಕೊಳ್ಳೋದಿಲ್ಲ ಬಿಡಿ.
ಯಾಕಂದ್ರೆ
ಅವ್ನು ಎಷ್ಟೇ ಆದ್ರೂ ನಮ್ಮ ಹುಡ್ಗ.
ಏ ಮೋಹನ್ ಅವ್ರೆ, ಕರೆಕ್ಟ್ ತಾನೆ? ದೀಪು ಕಮ್ಮಿ ಕೆಲಸ ಮಾಡ್ತಾರೆ ತಾನೆ?
ಅಯ್ಯೋ ಡಿ, ನಾನಂತೂ ಎತ್ತಿ ಹಿಂಗ್ ಇಡೋದ್, ಎತ್ತಿ ಹಿಂಗ್ ಕಟ್ಟಿ ಹಿಂಗ್ ಎತ್ತ ಹಂಗ್ ಇಡೋದ್ ನಾನ್ ನೋಡೇ
ಡ್ಯಾಡಿ, ಬಸವ ಹುಳ ಹೆಂಗ್ ತಿನ್ನೋದು?
ಬಸವನೋಳ
ಹಿಂಗ್ ಎತ್ತಿ ಹಿಂಗ್ ಹಿಂಗ್ ಇಡೋದು.
ಚಿಕ್ಕ ಚಿಕ್ಕ ಎಲ್ಲೇ ತಿನ್ನುತ್ತೆ.
ಈ ಕಣ್ಣಲ್ಲಿ ಕಣ್ಣಂತೂ ತಂಪೇ ಆಗಿಲ್ಲ.
ಹ್ಮ್, ಅವಾಗ ನಾನು
ಹತ್ತಡಿ ಫಸ್ಟ್ ಕಾರತ್ತು ಟೈಮ್ ಆಯ್ತು.
ನೀವಿಬ್ರು ಕಿಚನ್ ಬರ್ಬೇಕು, ನಾನು ಒಬ್ಳೇ ಮಾಡ್ತೀನಿ ಟೀ.
ನಾನ್ ಮಾಡ್ತೀನಿ ಟೀ ಇವಾಗ.
ಅತ್ತಿ ಬಾ, ಹಿಂದೆಗಡೆ ಬಾ.
ಆ ಹುಟ್ಟು ನೀವು ಕೆಲಸ ಮಾಡೋದು ಅಂತ ಹೇಳ್ತಾ ಇರೋದು ಇಂಡೈರೆಕ್ಟ್ ಆಗಿ.
ಆ ರೋಡಲ್ಲಿ ಹೋಗ್ಬೇಕಿನ್ನ.
ಮತ್ತೆ ಕೆಟ್ಟೋದ್ರೆ ಹಾಲು ತರಕ್ಕಾಗಲ್ಲ.
Let's go, let's go.
ರೋಡಲ್ಲಿ ಹೋಗು ಸ್ಟ್ರೈಟ್.
ನೋಡಲ್ ಫುಲ್ ಡೌನು ಅಷ್ಟೇ. ಗುಡ್ಕೊಂಡು ಗುಡ್ಕೊಂಡು ಹೋಗ್ಬಿಡ್ತೀಯ ಇವಾಗ ನೀನು ಬಿದ್ದಿದ್ಯಾ ಅನ್ಕೋ.
ಆ ರೋಡಲ್ಲಿ ಹೋಗಿ ಸ್ಟ್ರೈಟು ಬೇರೆ.
ಸರಿ ಆಯ್ತು, ಎಲ್ಲಿ ಅಲ್ಲಿ ಎಲ್ಲೂ ಹೋಗ್ಬೇಕು ಅಂತಾನೆ ಗೊತ್ತಿಲ್ಲ.
ಹಾಕೊಂಡ್ ಬರೋಣ ಇವರೆಲ್ಲ.
ಹ್ಮ್ ಸುಮ್ಮನೆ ರೌಂಡ್ಗಳು ಹಾಕೋದು.